ತವರು ಮನೆಗೆ ಬಂದು ನೇಣು ಹಾಕೊಂಡು ಸತ್ತು ಹೋಗಿದ್ದಾಳೆ. ಮದುವೆಯಾಗಿ ಒಂದೆರಡು ತಿಂಗಳು ಕಂಪ್ಲೀಟ್ ಆಗುವಷ್ಟರಲ್ಲಿ ಹೆಣವಾಗಿದ್ದಾಳೆ ಅಂದ್ರೆ ಆ ಹೆಣ್ಮಗಳಿಗೆ ವರದಕ್ಷಿಣೆಯ ಕಿರುಕುಳ ಶುರುವಾಯಿತು. ಅಥವಾ ಹಣ ಇಸ್ಕೊಂಡು ಬಾ, ಚಿನ್ನ ಇಸ್ಕೊಂಡು ಬಾ, ಆಮೇಲೆ ನಿನ್ ಮೈ ಮುಟ್ಟುತ್ತೀನಿ, ಆಮೇಲೆ ನಿನ್ ಜೊತೆ ಸಂಸಾರ ಮಾಡ್ತೀನಿ. ನೋಡಿ, ಇವತ್ತೆಲ್ಲ ಮದುವೆಗಳು ಪ್ರತಿಷ್ಠೆಗಳಾಗ್ಬಿಟ್ಟಿದ್ದಾವೆ. ಅವನು ಗಂಡಸೇ ಅಲ್ಲ, ಅವನು ಸಂಸಾರ ಮಾಡ್ಲಿಕ್ಕೆ ಯೋಗ್ಯನೇ ಅಲ್ಲ.
ನಿನ್ನ ನೋಡಿ ನಾನು ಮದುವೆ ಆಗಿಲ್ಲ, ನಿನ್ನ ಒಡವೆಗಳು ನೋಡಿ ಕೆ ಜಿ ಗಟ್ಟಲೆ ಐತಂದ್ರಲ್ಲ, ಅದಕ್ಕೋಸ್ಕರ ನಾನು ಮದುವೆ ಆದೆ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸ ಅನ್ನೋ ಮಾಯೆ.
ಕೆಲವೊಮ್ಮೆ ಅನಿಸುತ್ತೆ ಒಳ್ಳೆತನಕ್ಕಿಲ್ಲಿ ಬೆಲೆ ಇಲ್ಲ ಅಂತ, ಅಥವಾ ಒಳ್ಳೆಯವರಿಗಿಲ್ಲಿ ಕಾಲವಿಲ್ಲ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಘಟನೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತೀನಿ. ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥದ್ದು, ಎಲ್ಲ ನ್ಯೂಸ್ ಚಾನಲಲ್ಲೂ ಬಹಳ ದೊಡ್ಡ ಸುದ್ದಿಯಾಗಿರ್ತಕ್ಕಂಥದ್ದು. ಎಲ್ಲೇ ಬೆಂಗಳೂರಿನ ರಾಮಮೂರ್ತಿ ನಗರದ ಒಂದು ಹೆಣ್ಮಗಳು ಕಳೆದ ಎರಡು ತಿಂಗಳ ಹಿಂದೆ ಮದುವೆ ಆಗಿರುತ್ತೆ. ಅಂದರೆ ಒಂದು ಐವತ್ತೆಂಟು ದಿನ ಆಗಿದೆ ಎಕ್ಸಾಕ್ಟ್ಲಿ. ಆ ಹೆಣ್ಮಗಳು ತವರು ಮನೆಗೆ ಬಂದು ನೇಣು ಹಾಕೊಂಡು ಸತ್ತು ಹೋಗಿದ್ದಾಳೆ. ಅಂದರೆ ಗಂಡನ ಮತ್ತೆ ಅತ್ತೆಯ ಕಿರುಕುಳ ಯಾವ ಮಟ್ಟಿಗೆ ಇತ್ತು ಆ ಹೆಣ್ಮಗಳಿಗೆ ಅಂದರೆ, ಆಕೆ ಕೇವಲ ಮದುವೆಯಾಗಿ ಒಂದೆರಡು ತಿಂಗಳು ಕಂಪ್ಲೀಟ್ ಆಗುವಷ್ಟರಲ್ಲಿ ಹೆಣವಾಗಿದ್ದಾಳೆ ಅಂದರೆ ಯೋಚನೆ ಮಾಡಿ ಇವತ್ತಿಗೆ ಕೆಲವು ಹೆಣ್ಣು ಮಕ್ಕಳ ಸ್ಥಿತಿ ಹೇಗಿದೆ. ಕತೆ ಏನಂದರೆ, ಒಂದೆರಡು ತಿಂಗಳ ಹಿಂದೆ ಮದುವೆ ಮಾಡಿಕೊಟ್ಟಿರ್ತಾರೆ, ಆ ಹುಡುಗನ ಕಡೆಯವರೇ ಮದುವೆ ಮಾಡಿಕೊಂಡಿರ್ತಾರೆ. ಆದರೆ ಇಲ್ಲಿ ನೋಡಿ ವಿಚಿತ್ರ ಏನಿದೆ ಅಂದರೆ, ಮದುವೆಗೆ ಮುಂಚೆ ವರದಕ್ಷಿಣೆ ಕೇಳಿಲ್ಲ, ಮದುವೆ ಎಲ್ಲ ಆದಮೇಲೆ ಒಂದು ಬೇಡಿಕೆ ಇಟ್ಟರು. ಏನು ಅಂದರೆ, ಮದುವೆ ಸಮಯದಲ್ಲಿ ಒಂದು ಬೇಡಿಕೆ, ವರದಕ್ಷಿಣೆ ಏನು ಕೇಳಿಲ್ಲ, ಬಟ್ ಬೇಡಿಕೆ ಏನಂದರೆ ಪ್ಯಾಲೇಸ್ ಗ್ರೌಂಡಲ್ಲಿ ರಿಸೆಪ್ಷನ್ ಮತ್ತು ಬೀಗರೂಟವನ್ನು ಮಾಡಬೇಕು ಅಂತ. ಈ ಹೆಣ್ಣಿನ ಕಡೆಯವರು ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ಆ ಪ್ಯಾಲೇಸ್ ಗ್ರೌಂಡಲ್ಲಿ ರಿಸೆಪ್ಷನ್ ಮತ್ತೆ ಬೀಗರೂಟವನ್ನು ಮಾಡಿಕೊಟ್ಟಿದ್ದಾರೆ. ಅದಾದ ಒಂದು ಎರಡು ತಿಂಗಳಿಗೆ ಅಲ್ಲಿ ಮಗಳು ಹೆಣವಾಗಿ ಮಲಗಿದ್ದಾಳೆ. ಇಲ್ಲಿ ಏನಾಯಿತು ಕತೆ ಅಂದರೆ, ಅವರು ಹೇಳೋ ಪ್ರಕಾರ, ಅವರ ದೊಡ್ಡಮ್ಮ ಅವರ ಚಿಕ್ಕಪ್ಪ ಎಲ್ಲ ಹೇಳೋ ಪ್ರಕಾರ, ಮದುವೆಯಾದ ಮಾರನೇ ದಿನದಿಂದಲೇ ಆ ಹೆಣ್ಮಗಳಿಗೆ ವರದಕ್ಷಿಣೆಯ ಕಿರುಕುಳ ಶುರುವಾಯಿತು. ಯಾವ ಮಟ್ಟಿಗೆ ಅಂದರೆ, ಮದುವೆಗೆ ಮುಂಚೆ ವರದಕ್ಷಿಣೆ ಕೇಳಿಲ್ಲ, ಇಲ್ಲಿ ಬಹಳ ಒಳ್ಳೆಯವರು ಅನ್ಸ್ಕೊಂಡಿದ್ದಾರೆ ಹುಡುಗನ ಕಡೆಯವರು, ಅದರಲ್ಲೂ ಹುಡುಗ ಹುಡುಗನ ತಾಯಿ. ಮದುವೆ ಆದಮೇಲೆ ಮಾರನೇ ದಿನದಿಂದಲೇ ಇನ್ನು ಸಂಸಾರ ಕೂಡ ಶುರುವಾಗಿಲ್ಲ. ನಿಮ್ಮ ಅಪ್ಪ ಅಮ್ಮ ನಿನಗೆ ಎಷ್ಟು ಆಸ್ತಿ ಕೊಡ್ತಾರೆ, ನಿನ್ನ ಹೆಸರಿಗೆ ಏನೇನು ಬರಬೇಕು, ಅದು ನಮ್ಗೆ ಯಾವಾಗ ಬರುತ್ತೆ, ಕಿರುಕುಳ. ಅಂದರೆ ಆ ಹೆಣ್ಮಗಳಿಗೆ ಆ ಮರು ದಿನವೇ ಶಾಕ್ ಆಗ್ಬಿಟ್ಟಿದೆ. ಅಯ್ಯೋ ದೇವ್ರೇ, ಎಂಥ ಕುಟುಂಬಕ್ಕೆ ನಾನು ಬಂದಿದ್ದೀನ. ಅದು ಯಾವ ಮಟ್ಟಿಗಿತ್ತು ಅಂದ್ರೆ, ಮದುವೆ ಆದ ಮೇಲೆ ಏನೊಂದು ಸಂಸಾರ ಶುರು ಮಾಡಬೇಕು, ಎಲ್ಲೋ ಹನಿಮೂನ್ಗೆ ಹೋಗಬೇಕು ಅಂದ್ರೆ ಅವಳ ಆ ಹೆಣ್ಮಗಳ ಮೈ ಕೂಡ ಮುಟ್ಟಿಲ್ಲ ಆತ. ಆ ಹೆಣ್ಮಗಳು ಕೇಳಿದ್ರೆ ವರದಕ್ಷಿಣೆ ತಾಂಬೋಗು, ಅಥವಾ ಹಣ ಇಸ್ಕೊಂಡು ಬಾ, ಚಿನ್ನ ಇಸ್ಕೊಂಡು ಬಾ, ಅಥವಾ ಈ ರೀತಿಯ ವರದಕ್ಷಿಣೆ ವಿಚಾರವನ್ನ ಅವಳು ಮುಂದಿಟ್ಟು ಅದನ್ನೆಲ್ಲ ಮೊದಲು ಈಸ್ಕೊಂಡು ಬಾ, ಆಮೇಲೆ ನಿನ್ನ ಮೈ ಮುಟ್ಟುತ್ತೀನಿ, ಆಮೇಲೆ ನಿನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ. ಎಷ್ಟು ಹಿಂಸೆ ಅಂದರೆ, ತನ್ನ ತವ್ರ ಮನೆಯಿಂದ ಈಗಾಗಲೇ ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ರಿಸೆಪ್ಷನ್ ಮಾಡಿದ್ದಾರೆ, ಮತ್ತೆ ಬೀಗ್ರೂಟ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ತವ್ರ ಮನೆಯಿಂದ ಏನೋ ತಗೊಂಡು ಬಾ, ಏನೋ ತಗೊಂಡು ಬಾ. ಮತ್ತೆ ಅವ್ರು ನೋಡಿ ಹುಡುಗಿ ಕಡೆಯವರು ಕೂಡ ಕೊಡ್ಲಿಕ್ಕೆ ತಯಾರಿದ್ರಂತೆ, ಏನೋ ಕೊಟ್ಬಿಡೋಣ ಅಂತ. ಆದ್ರೆ ಆ ಹುಡುಗಿಗೆ ಕಿರುಕುಳ. ಅದಾದ್ಮೇಲೆ ಶ್ರೀಲಂಕಾಗೇನು ಹನು ಹನಿಮೂನ್ಗೆ ಹೋಗಿದ್ದಾರೆ. ಹತ್ತು ದಿನ ಬುಕ್ ಮಾಡಿದ್ದು ಐದೇ ದಿನಕ್ಕೂ ವಾಪಸ್ ಬಂದಿದ್ದಾರೆ. ಆ ಹುಡುಗನ ದೊಡ್ಡಮ್ಮ ಹೇಳ್ತಾರೆ, ಅವನು ಗಂಡಸೇ ಅಲ್ಲ, ಅವನು ಸಂಸಾರ ಮಾಡ್ಲಿಕ್ಕೆ ಯೋಗ್ಯನೇ ಅಲ್ಲ ಅಂತ. ಇದನ್ನು ಯಾಕೆ ಹೇಳ್ತಿದ್ದಾರೋ ಗೊತ್ತಿಲ್ಲ. ಆದ್ರೆ ಆ ಹುಡುಗ ಆ ಹುಡುಗಿಗೆ ಹೇಳ್ತಿದ್ನಂತೆ, ನೀನು ಯಾವಾಗ ನಿನ್ನ ತವರು ಮನೆಯಿಂದ ಆಸ್ತಿ ಅಥವಾ ನಿನ್ನ ಪಾಲಿಗೆ ಏನು ಬರಬೇಕು ಅಥವಾ ಏನೇನು ಕೊಡ್ತಾರೆ ಅದನ್ನೆಲ್ಲ ತಗೊಂಡು ಬಾ, ಆಮೇಲೆ ಸಂಸಾರ ಮಾಡ್ತೀನಿ ಅಂತ. ಇದೊಂಥರ ಚೆನ್ನಾಗಿದೆ ಹೊಸ ಬಿಸ್ನೆಸ್. ಮದುವೆಗೆ ಮುಂಚೆ ಕೇಳಿದ್ರೆ ವರದಕ್ಷಿಣೆ ಕೇಸಲ್ಲಿ ಒಳಗಡೆ ಹಾಕ್ಬಿಡ್ತಾರೆ, ಅಥವಾ ಹೆಣ್ಣು ಕೊಡಲ್ಲ, ಯಾಕೆ ಬೇಕು, ಹೇ ಮದುವೆ ಆಗೋಣ, ಆಮೇಲೆ ಹೋಗು ನಿಮ್ಮ ಮನೆಯಿಂದ ಸೈಟು, ಆಸ್ತಿ, ಹಣ ಅಥವಾ ಈ ರೀತಿ ತಗೊಂಡು ಬಾ, ಆಮೇಲೆ ನಿನ್ನನ್ನು ಮೈ ಮುಟ್ಟುತ್ತೀನಿ ಅಂತ. ಅಂದ್ರೆ ಒಬ್ಬ ಗಂಡಸಾಗಿ ಮದುವೆ ಆದಮೇಲೆ ಹೆಂಡತಿಯ ಮನೆ ಕಡೆಯವರಿಂದ ಬರೋದನ್ನು ಕಾಯ್ಕೊಂಡು ನೀನು ಜೀವನ ಮಾಡ್ತೀಯ ಅಂದರೆ ಗಂಡು ಜಾತಿಗೆ ಅವಮಾನ. ಇವತ್ತು ಎಷ್ಟು ಹುಡುಗರು ಸಜ್ಜನರು, ಅದರಲ್ಲೂ ಒಳ್ಳೆ ಹುಡುಗರು, ರೈತರು ಮಕ್ಕಳು ಹೆಣ್ಣು ಸಿಗ್ತಾ ಇಲ್ಲ ಸರ್. ನಾವು ರಾಣಿ ಥರ ನೋಡ್ಕೊಳ್ತೀವಿ. ರೈತರು ಅನ್ನೋ ಒಂದು ಕಾರಣಕ್ಕೆ ಅಥವಾ ಹೊಲದಲ್ಲಿ ಬಿಸಿಲಲ್ಲಿ ಎಲ್ಲ ನರಳಬೇಕೇನೋ, ಅಥವಾ ನಮ್ಮ ಮಗಳು ಕಪ್ಪಾಗ್ಬಿಡ್ತಾಳೇನೋ, ಅಥವಾ ರೈತರಿಗೆ ಕೊಟ್ಟರೆ ಬೆಳೆ ನಂಬಿಕೊಂಡು ನನ್ನ ಮಗಳನ್ನ ಏನು ಸಾಕ್ತಾನೋ ಏನೋ ಅಂದರೆ ಈ ಥರದ್ದು ಏನೇನೋ ಆಲೋಚನೆ ಮಾಡಿಕೊಂಡು ಒಳ್ಳೆ ಹುಡುಗರಿಗೆ, ಹಳ್ಳಿ ಕಡೆಯವ್ರಿಗೆ ಅಥವಾ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅನ್ನೋ ಕಾಲದಲ್ಲಿ ಹೀಗೆ ಇವರೇ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡಿ ಇಂಥ ಅಯೋಗ್ಯರಿಗೆ ತಗೊಂಡೋಗಿ ಹೆಣ್ಣನ್ನು ಧಾರೆ ಎರೆದು ಕೊಡ್ತಾರೆ. ಅದಕ್ಕೆ ಆಗಲೇ ಹೇಳಿದೆ, ಒಳ್ಳೆತನ ಕಾಲ ಇಲ್ಲ, ಚೆನ್ನಾಗಿ ನೋಡ್ಕೊಳ್ತೀವಿ ಅಂದವ್ರಿಗೆ ಏನೋ ಮನೆ ಇಲ್ಲ, ಸೈಟ್ ಇಲ್ಲ, ಅದಿಲ್ಲ ಇದಿಲ್ಲ, ರೈತರು ಏನೇನೋ ಕಾರಣಕ್ಕೆ ಹೆಣ್ಣು ಕೊಡಲ್ಲ. ಇಂಥ ಅಯೋಗ್ಯರಿಗೆ ಕಾಲು ತೊಳೆದು ಕನ್ಯಾದಾನ ಮಾಡ್ತಾರೆ. ಮಗಳಿಗೆ ಆಲ್ರೆಡಿ ಎರಡು ತಿಂಗಳು ಮದುವೆ ಆಗಿ ಎರಡು ತಿಂಗಳಾಗಿಲ್ಲ, ಹೆಣವಾಗಿ ಬಿದ್ದಿದ್ದಾಳೆ. ನೋಡಿ, ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದ ವಿಚಾರ ಅಂದರೆ, ಆ ಹೆಣ್ಮಗಳು ವಿದ್ಯಾವಂತೆ ಆಗಿದ್ಲು, ತನ್ನ ಜೀವನವನ್ನ ಇಂಥ ವ್ಯಕ್ತಿಗಳ ಜೊತೆ ಬದುಕೋಕ್ಕಾಗಲ್ಲ ಅಂತ ಗೊತ್ತಾದಾಗ ತವರು ಮನೆಯ ಬೆಂಬಲ ತಗೊಂಡು ಜೀವಂತವಾಗಿದ್ದಿದ್ರೆ ಏನೋ ಒಂದು ಆಗೋದು, ಏನೋ ಒಂದು ಮುಂದೆ ಒಳ್ಳೇದಾಗೋದೋ ಏನೋ. ಆದರೆ ಆ ಡಿಪ್ರೆಷನ್ ಯಾವ ಮಟ್ಟಿಗಿತ್ತು, ಆ ಗಂಡನ ಅತ್ತೆಯ ಕಿರುಕುಳ ಯಾವ ಮಟ್ಟಿಗಿತ್ತು ಅಂದರೆ, ಇನ್ನು ನಾನು ಬದುಕುವುದ್ರಲ್ಲಿ ಅರ್ಥವಿಲ್ಲ ಅಂತ ಆಕೆಗೆ ಅನ್ಸಿರ್ಬೋದು. ನೋಡಿ, ಆ ಸಮಯದಲ್ಲಿ ತವರು ಮನೆಯ ಬೆಂಬಲ ಇದ್ದೂ ಕೂಡ ಈ ಹೆಣ್ಮಗಳು ಯಾಕೆ ಈ ರೀತಿ ಆತ್ಮಹತ್ಯೆಯ ನಿರ್ಧಾರ ಮಾಡಿದ್ರು? ಎಲ್ಲ ಹೋಗಿ ನ್ಯಾಯ ಮಾಡಿದ್ದಾರೆ.
ಯಾಕೆ ಇನ್ನೂ ಮದುವೆ ಆಗಿ ಒಂದು ತಿಂಗಳಾಗಿಲ್ಲ, ಆಗಲಿ ಯಾಕೆ ಈ ಕಿತ್ತಾಟ, ಯಾಕೆ ಈ ಜಗಳ? ಆ ಹುಡುಗ ಈಕೆ ಜೊತೆ ಕುಂತಿಲ್ಲ, ನಿಂತಿಲ್ಲ, ಮುಟ್ಟಿಯೂ ಇಲ್ಲ, ಮಲಗೂ ಇಲ್ಲ, ಸಂಸಾರವೇ ಇಲ್ಲ. ಆ ಹೆಣ್ಮಗಳು ಎಲ್ಲಿ ನನ್ನ ತವರು ಮನೆಯ ಮರ್ಯಾದೆ ಹೋಗುತ್ತೆ ಅಂತ, ನೀನು ನನ್ನನ್ನು ಮುಟ್ಟದೆ ಹೋದರೂ ಪರವಾಗಿಲ್ಲ, ನೀನು ನನ್ನ ಜೊತೆ ಮಲಗದೆ ಹೋದರೂ ಪರವಾಗಿಲ್ಲ, ನೀವು ನನಗೆ ಏನು ಹಿಂಸೆ ಕೊಟ್ಟರು ಕೂಡ ನನ್ನನ್ನು ಡೈವರ್ಸ್ ಕೇಳಬೇಡಿ, ನಾನು ನಿಮ್ಮ ಮನೇಲಿ ಕಸ ಮುಸರೆ ತಿಕ್ಕೊಂಡಾದರೂ ನಿಮ್ಮ ಮನೇಲೇ ಇರ್ತೀನಿ, ನನ್ನನ್ನು ಬಿಡಬೇಡಿ ಅಂತ. ಯಾಕೆ ಆ ಹೆಣ್ಮಗಳ ಮಾತು ಹೇಳಿದ್ರು ಅಂದರೆ, ತವರು ಮನೆಗೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೆ, ಮದುವೆ ಆಗಿ ಇನ್ನೂ ಎರಡು ತಿಂಗಳಾಗಿಲ್ಲ ನೋಡಾಲೆ ಗಂಡನ ಮನೆಯಿಂದ ಓಡ್ ಬಂದಾಳೆ ಅವ್ರ ಮಗಳು ಅಂತ ಎಲ್ಲಿ ತವರು ಮನೆಗೇನೋ ಕಳಂಕ ಬರುತ್ತೆ ಅನ್ನೋ ಕಾರಣಕ್ಕೆ ಏನು ಕಷ್ಟ ಬರಲಿ ನಾನು ಅನುಭವಿಸ್ತೀನಿ, ನನ್ನನ್ನು ಹೆಂಡತಿಯಾಗಿ ನೀವು ನೋಡದೆ ಹೋದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಕಸ ಮುಸುರೆ ತಿಕ್ಕೊಂಡು ಬದುಕ್ತೀನಿ, ನನಗೆ ಡೈವರ್ಸ್ ಕೊಡಬೇಡಿ ಅಂತ ಬೇಡ್ಕೊಂಡಿದ್ದಾಳೆ. ಅಲ್ಲ, ನಾನೇ ಕಾರ್ಯಕ್ರಮದಲ್ಲಿ ನಮ್ಮ ಆಶ್ರಮದ ಕಾರ್ಯಕ್ರಮಗಳಲ್ಲಿ ಕೇಳ್ಪಟ್ಟಿದ್ದೀನಿ, ಚಿಕ್ಕದೇನೋ ಒಂದು ತಪ್ಪಾದರೂ ಕೂಡ ಏಯ್ ನಂಗೆ ಡೈವರ್ಸ್ ಬೇಕು, ನಾನು ನಿಮ್ಮ ಮನೇಲಿ ಇರಲ್ಲ ಅನ್ನೋ ಹೆಣ್ಮಕ್ಳುಗಳು ಒಂದು ಕಡೆ ಇದ್ದಾರೆ. ಏನು ಹಿಂಸೆ ಕೊಟ್ಟರೂ ಕೂಡ ನನಗೆ ನನ್ನ ಗಂಡ ಬೇಕು ಅಥವಾ ನಾನು ಇಲ್ಲೇ ಇರ್ತೀನಿ, ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಅನ್ನೋ ಹೆಣ್ಮಕ್ಳು ಒಂದು ಕಡೆ. ಅಂದರೆ ಗಂಡ ನೆಟ್ಟಗಿದ್ರೆ ಹೆಂಡತಿದು ಬುದ್ಧಿ ಸರಿ ಇರಲ್ಲ, ಹೆಂಡತಿ ಸರಿ ಇದ್ದರೆ ಗಂಡನ ಬುದ್ಧಿ ಸರಿ ಇರಲ್ಲ. ಏನು ವಿಧಿಯಾಟ ನೋಡಿ. ಅದಕ್ಕೆ ನನಗನ್ಸಿದ್ದು, ನಿಮ್ಮ ಮನೆಯ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಗೊತ್ತಿಲ್ಲ ನಾಳೆ ಅವರು ಯಾರು ಬದುಕಲು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಆದರೆ ಒಂದಂತೂ ಅವರಿಗೆ ನಾವು ಕಲಿಸಿಕೊಡಬೇಕು, ಅವ ಅದೇನೇ ಆಗಲಿ ನಾವಿದ್ದೀವಿ. ಆ್ಯಂಡ್ ನಾವಿದ್ದೀವಿ ಅನ್ನೋದಕ್ಕಿಂತ ನಮ್ಮ ಜೀವಕ್ಕೆ ನಾವೇ ಜವಾಬ್ದಾರರು. ಏನೋ ದುಃಖಕ್ಕೆ ನಾನೇನೋ ನೇಣಾಕೊಂಡು ಸತ್ತೆ ಅಂದರೆ ಯಾರೂ ಜೀವನ ಪೂರ್ತಿ ಅಳೋದಿಲ್ಲ. ಮೂರು ದಿವಸ ಹೋರಾಟ ಮಾಡ್ತಾರೆ, ಅವ್ರಿಗೇನೋ ಒಂದು ಶಿಕ್ಷೆ ಆಗುತ್ತೆ, ಮತ್ತು ಒಂದು ವರ್ಷ ಆದಮೇಲೆ ಆಚೆ ಬರ್ತಾರೆ, ಮತ್ತು ಅವ್ರವ್ರ ಜೀವನ ಅವ್ರವ್ರು ನೋಡಿಕೊಂಡು ಹೋಗ್ತಾರೆ. ನಮ್ಮ ಜೀವನಕ್ಕೆ ನಾವೇ ಹೊಣೆ. ಬದುಕಲ್ಲ ಅದೆಂಥದ್ದೇ ಬರಲಿ ಎದುರಿಸಬೇಕು. ಅದನ್ನು ಛಲವಾಗಿ ಎದುರಿಸಿ ನಿಂತು ಮರ್ಯಾದೆ ಗಿರ್ಯಾದೆ ಅವ್ರೇನು ಅಂದ್ಕೊಳ್ತಾರೆ ಇವ್ರೇನು ಅಂದ್ಕೊಳ್ತಾರೆ ಅನ್ನೋದನ್ನು ಬಿಟ್ಟು ಬದುಕಬೇಕು. ಅಂದರೆ ಶಿಕ್ಷಣ ನಿಜವಾಗ್ಲೂ ನಮಗೆ ಉಪಯೋಗಕ್ಕೆ ಬರಬೇಕಾದದ್ದೇ ಈ ಸಮಯದಲ್ಲಿ. ಯಾಕಂದರೆ ಅಂದುಕೊಂಡಿದ್ದೆಲ್ಲ ಆಗಲ್ಲ, ಬಯಸಿದ್ದೆಲ್ಲ ಸಿಗಲ್ಲ. ನಾವೇನೋ ಇಷ್ಟಪಟ್ಟು ಅದ್ಭುತ ಅಂತ ಆಗ್ತೀವಿ, ಅಲ್ಲೇನೋ ಎಡವಟ್ಟಾಗುತ್ತೆ, ಅಯ್ಯೋ ನಾನು ಅಂದ್ಕೊಂಡಿದ್ದು ಹಿಂಗೆ ಆಯ್ತಲ್ಲ ಅಂತ ನೇಣಾಕೊಂಡು ಸತ್ಬಿಡೆ ಸತ್ಬಿಟ್ರೆ ಜೀವನ ಅಷ್ಟು ಬೇಗ ಕಳ್ಕೊಳ್ಳಿಕ್ಕೆ ಅದೇನು ಜಾತ್ರೆ ಬಲೂನ, ತಡೆಪ ಇನ್ನೊಂದು ತಗೊಳ್ಳೋಣ ಅನ್ನೋಕ್ಕೆ. ಹಾಗಾಗಿ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಯೋಗ್ಯರಿಗೆ ಕೊಡಿ. ಯೋಗ್ಯರು ಅಂದರೆ ಹೇಗೆ? ಗುಣದಲ್ಲಿ. ಹೌದು, ಅವರು ಬಡವರು ಇರ್ಬೋದು, ಅವ್ರಿಗೆ ಸರಿಯಾಗಿ ಮನೆ ಇಲ್ಲದೆ ಇರ್ಬೋದು, ಅವ್ರಿಗಷ್ಟು ಆಸ್ತಿ ಇಲ್ಲದೆ ಇರ್ಬೋದು. ಯೋಗ್ಯರಿಗೆ ಕೊಡಿ. ಕಷ್ಟ ನೋಡಿರೋ ಮಕ್ಕಳಿಗೆ ತಂದೆ ದುಡ್ಡಲ್ಲಿ ಮಜಾ ಮಾಡಿಕೊಂಡು ಬದುಕುವುದಕ್ಕಿಂತ ತಾವು ಕಷ್ಟಪಟ್ಟು ತಾವು ಒದ್ದಾಡಿ ಒಂದು ಬದುಕನ್ನು ಕಟ್ಟಿಕೊಂಡಿರೋರಿಗೆ ಏನೋ ಒಳ್ಳೆ ರೀತಿಯ ಒಳ್ಳೆ ಗುಣದವರಿಗೆ ಕೊಡಿ. ಅದಕ್ಕೆ ಮೀರಿ ನಾನು ಹೇಳೋದು, ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ಅವರಿಗೆ ಮದುವೆ ಮಾಡಿಬಿಟ್ಟು ಎಲ್ಲರ ಮುಂದೆ ಏ ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿದ್ರು ಕಣೋ ಅಂತ ಒಂದು ದಿನದ ಹೊಗಳಿಕೆಗೋಸ್ಕರ ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡೋದಕ್ಕಿಂತ ಅದೇ ಹಣದಲ್ಲಿ ಅರ್ಧ ಒಂದು ಇಪ್ಪತ್ತು ಲಕ್ಷವನ್ನು ಮಗಳ ಹೆಸರಲ್ಲಿ ಎಫ್ ಡಿ ಇಟ್ಟರೆ ಅವಳು ಅವಳ ಜೀವನ ಹೇಗೋ ನಡೆಯುತ್ತಲ್ವ, ಅಥವಾ ಒಂದು ಸೈಟ್ ಮಾಡಿಕೊಟ್ರೆ ಹೇಗೋ ಅವಳ ಜೀವನ ನಡೆಯುತ್ತಲ್ವ, ನಾಳೆ ಗಂಡ ಏನಾದರೂ ಕೈ ಕೊಟ್ಟರೆ. ನೋಡಿ, ಇವತ್ತೆಲ್ಲ ಮದುವೆಗಳು ಪ್ರತಿಷ್ಠೆಗಳಾಗ್ಬಿಟ್ಟಿದ್ದಾವೆ. ನಮ್ಮ ಮದುವೆಗೆ ಎಷ್ಟು ಜನ ಬಂದಿದ್ರು, ನಮ್ಮ ಮದುವೆಗಿಂತ ಶಾಸಕ ಬಂದಿದ್ದ, ನಮ್ಮ ಮದುವೆಗೆ ನಾವು ಇಷ್ಟು ಲಕ್ಷ ಖರ್ಚು ಮಾಡಿದ್ವಿ, ಆ ಅಳಿಯಾದವನು ಏನೋ ಕೆಟ್ಟ ಚಟ ಇದ್ದು ಯಾವುದೋ ಹೆಣ್ಣಿನ ಸವಾಸ ಇದ್ದು ಇನ್ನೇನೋ ಮಾಡ್ಕೊಂಡು ಮದುವೆ ಆದ ಎರಡು ತಿಂಗಳಿಗೆ ನಿಮ್ಮ ಮಗಳ ಜೀವನ ಹಾಳು ಮಾಡ್ದ ಅಂದರೆ ನಲವತ್ತೈವತ್ತು ಲಕ್ಷನೂ ಹಾಳು, ನಿಮ್ಮ ಮಗಳ ಜೀವನವೂ ಹಾಳು. ನೀವು ಎಷ್ಟು ಜೋರಾಗಿ ಮದುವೆ ಮಾಡಿದ್ರಿ ಅನ್ನೋದು ನಿಮ್ಮ ಮಗಳ ಭವಿಷ್ಯವನ್ನು ನಿರ್ಧಾರ ಮಾಡಲ್ಲ. ಎಂತಹ ಯೋಗ್ಯ ಹುಡುಗನಿಗೆ, ವರನಿಗೆ ನಿಮ್ಮ ಮಗಳನ್ನು ಕೊಟ್ಟಿದ್ದೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಪ್ರತಿಷ್ಠೆ ಬಿಟ್ಬಿಡಿ. ನಿಮ್ಮ ನಿಮ್ಮ ಮದುವೆಗಳಿಗೆ ದೊಡ್ಡ ವ್ಯಕ್ತಿಗಳು ಬಂದ ತಕ್ಷಣ ಅಥವಾ ಸಾವಿರಾರು ಜನಗಳು ಸೇರಿದ ತಕ್ಷಣ ಅವರ ಆಶೀರ್ವಾದ ಬಿದ್ದ ತಕ್ಷಣ ನಿಮ್ಮ ಮಕ್ಕಳ ಬದುಕು ಉದ್ಧಾರ ಆಗ್ಬಿಡುತ್ತೆ. ಅದೆಲ್ಲ ಸುಳ್ಳು. ಏನೋ ಮೇಲ್ನೋಟಕ್ಕೆ ಆಶೀರ್ವಾದಗಳು ಇರಬೇಕು ಹೌದು, ಆದರೆ ಒಬ್ಬ ಯೋಗ್ಯ ಸಂಗಾತಿಯನ್ನು ಹುಡುಕಿ ಕೊಡೋದು ಬಹಳ ಮುಖ್ಯ. ಜೀವನದಲ್ಲಿ ಅವನಿನ್ನೂ ಏನೂ ಸಂಪಾದಿಸಿಲ್ಲದೆ ಇರ್ಬೋದು, ಆದರೆ ನಾನು ಸಂಪಾದಿಸಬೇಕು, ನಾನು ಒಬ್ಬನ ಸ್ವಂತವಾಗಿ ಏನೋ ಬೆಳಿಬೇಕು, ನಾನು ದುಡಿಬೇಕು, ಬದುಕಬೇಕು ಅನ್ನೋ ಆಸೆ ಆಕಾಂಕ್ಷೆಗಳು ಕನಸಿರೋ ಒಬ್ಬ ಹುಡುಗ ನಿಮ್ಮ ಮನೆಗೆ ಮಗಳಿಗೆ ಗಂಡನಾಗಿ ಸಿಕ್ಕರೆ ಅದು ನಿಮ್ಮ ಭಾಗ್ಯ. ಹಾಗಾಗಿ ನಾನು ಈ ಕಥೆಯನ್ನು ನ್ಯೂಸ್ ಮೂಲಕ ತಿಳ್ಕೊಳ್ಬೇಕಾದ್ರೆ ಅಂದ್ಕೊಂಡೆ, ಅಲ್ಲ ಹೆಣ್ಮಗಳು ಪಾಪ ಮದುವೆಯಾಗಿ ಎರಡೇ ತಿಂಗಳಿಗೆ ಹೆಣವಾಗುವುದು ಇದೆ, ಹೆಣವಾಗುವುದು ಅಂದರೆ ಮತ್ತೆ ಮದುವೆ ಆದಮೇಲೆ ವರದಕ್ಷಿಣೆ ತಗೊಂಬೋಗು, ಹಣ ತಗೊಂಬೋಗು, ಇನ್ನೋವಾ ಇನೋವಾ ಕಾರ್ ತಗೊಂಬೋಗು, ನಿನ್ನ ಪಾಲಿನ ಆಸ್ತಿ ಯಾವಾಗ ಬರುತ್ತೆ, ನಮ್ಮ ಹೆಸರಿಗೆ ಯಾವಾಗ ಬರೀತೀಯ ಅಂದರೆ ಕನಸು ಕಟ್ಟಿಕೊಂಡು ಸಂಸಾರ ಮಾಡಲಿಕ್ಕೆ ಬಂದ ಒಂದು ಹೆಣ್ಮಗಳಿಗೆ ಬರೀ ಹಣ, ಕಾರು, ಆಸ್ತಿ, ಸೈಟು ಇದ್ರ ಬಗ್ಗೆನೇ ಗಂಡ ಮಾತಾಡ್ಲಿಕ್ಕೆ ಶುರು ಮಾಡಿದಾಗ ಅವಳಿಗೆ ಭವಿಷ್ಯ ಎಲ್ಲ ಕತ್ಲಾಗಿರುತ್ತೆ, ಇನ್ನೇನು ಇರಲ್ಲ ಅಲ್ಲಿ. ಅಯ್ಯೋ ಇತ್ ಇಂಥ ಕುಟುಂಬಕ್ಕೆ ಬಂದ ಅಂದರೆ ಸಮಾಜ ಬೇರೆ ಹೇಳುತ್ತೆ, ಒಂದು ಮದುವೆ ಆದಮೇಲೆ ನೀನು ಹೆಂಗಾರು ಇರು, ಅಲ್ಲೇ ಬಿದ್ದು ಸಾಯು ಅಂತ ಸಮಾಜ ಬೇರೆ ಹೇಳುತ್ತೆ, ಇನ್ನು ಇವನು ಬಿಟ್ಬಿಟ್ಟು ಇನ್ನೇನು ಇನ್ನೊಂದು ಮದುವೆ ಅಂತ ಆಗ್ಲಿಕ್ಕಾಗಲ್ಲ. ಅಂದರೆ ಈ ಹೆಣ್ಮಗಳು ಬದುಕಲ್ಲಿ ಏನೇನೋ ಯೋಚನೆ ಬಂದಿರಬೇಕಲ್ಲ ತಲೆಯಲ್ಲಿ. ಹಾಗಾಗಿ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಆದಷ್ಟು ನಾವು ಬದುಕಲ್ಲಿ ಏನೇ ಸವಾಲುಗಳು ಬಂದರೂ ನಿಂತು ಎದುರಿಸುವ ಶಕ್ತಿಯನ್ನು ತುಂಬಬೇಕೇ ಹೊರತು ಇಂಥದ್ದೇನೋ ಒಂದು ಸೋಲಾದಾಗ ಸಾಯುವ ನಿರ್ಧಾರವನ್ನು ಮನೆಯ ಮಕ್ಕಳು ಮಾಡಬಾರದು. ಹಾಗೆ ಅವರಿಗೊಂದು ಸಂಸ್ಕಾರ ಕೊಡಬೇಕು, ಹಾಗೆ ಅವರಿಗೊಂದು ಧೈರ್ಯವನ್ನು ಕೊಡಬೇಕು.
ಇದು ನಾವು ಅರ್ಥ ಮಾಡ್ಕೊಳ್ಬೇಕಿರೋದು. ಯಾಕಂದರೆ ನೀವೆಲ್ಲ ತುಂಬ ಬೆಳಗೆದ್ರೆ ಗಂಡ ಹೆಂಡತಿಗೆ ಅನ್ಯಾಯ ಮಾಡಿದಂತೆ, ಹೆಂಡತಿ ಗಂಡನನ್ನು ಕೊಲ್ಲಿಸಿದಳಂತೆ, ಅದಂತೆ ಇದಂತೆ. ಕಾಲ ಕೆಟ್ಟು ಹೋಗ್ಬಿಟ್ಟಿದೆ. ಯಾರ ಬದುಕು ಯಾವಾಗ ಅಸ್ಥಿರವಾಗುತ್ತೆ, ಯಾವಾಗ ಬಿದ್ದು ಹೋಗುತ್ತೆ, ಯಾರು ಬಿಟ್ಟು ಹೋಗ್ತಾರೆ, ಯಾರು ಕೈ ಕೊಡ್ತಾರೆ ಗೊತ್ತಿಲ್ಲ. ಯಾರನ್ನು ನಂಬಿಕೊಂಡು ಜೀವನ ಮಾಡಬಾರ್ದು. ಹೌದು, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಪರಸ್ಪರ. ಬಹಳ ಮಕ್ಕಳೆಲ್ಲ ಮದುವೆಯಾಗಿ ಅವರವರವರವ್ರ ಜೀವನ ನೋಡ್ಕೊಂಡ ಮೇಲೂ ಸಾಯೋ ಕೊನೆ ಕ್ಷಣದವರೆಗೂ ಇರಬೇಕಾಗಿರೋದು ಹೆಂಡತಿಗೆ ಗಂಡ, ಗಂಡನಿಗೆ ಹೆಂಡತಿ. ಮುದಿ ಮುದಿ ವಯಸ್ಸಲ್ಲೂ ಕೂಡ ಜೊತೆ ಇರಬೇಕಾದ ಸಂಗಾತಿಯನ್ನು ಆಯ್ಕೆ ಮಾಡೋ ವಿಚಾರದಲ್ಲಿ ನಾವು ಯಾಕೆ ಈ ಮಟ್ಟಿನ ತಪ್ಪು ಮಾಡ್ತಾ ಇದ್ದೀವೋ ಗೊತ್ತಿಲ್ಲ. ಮದುವೆ ಅನ್ನೋದು ಪ್ರತಿಷ್ಠೆ ಆಗಬಾರ್ದು. ಅದು ಮನಸ್ಸುಗಳ ಅಥವಾ ಸಂಸ್ಕಾರಗಳ ಹೊಂದಾಣಿಕೆ, ಮನಸ್ಸುಗಳ ಹೊಂದಾಣಿಕೆ ಅಥವಾ ನಮ್ಮ ವ್ಯಕ್ತಿತ್ವಗಳ ಹೊಂದಾಣಿಕೆ, ಇದರಲ್ಲೇ ಮದುವೆ ಇದೆ ಹೊರತು ಅಥವಾ ಇದರಲ್ಲೇ ಬ್ಯೂಟಿ ಆಫ್ ಮ್ಯಾರೇಜ್ ಅನ್ನೋದಿದೆ ಹೊರತು, ಅದನ್ನು ಬಿಟ್ಟು ನಮ್ಮ ಮದುವೆಗೆ ಇಷ್ಟು ಸಾವಿರ ಜನ ಬಂದಿದ್ರು, ನಮ್ಮ ಮಗಳಿಗೆ ಇಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿದೆ, ಅದು ಮುಖ್ಯ ಅಲ್ಲ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಮೋಸ ಮಾಡಿರುವ ಅಥವಾ ಈ ಹೆಣ್ಣಿನ ಸಾವಿಗೆ ಕಾರಣವಾಗಿರುವ ಅಂಥವರ ಸಂತತಿ ಲೋಕದಲ್ಲಿ ಕಡಿಮೆ ಆಗಲಿ, ಅವರಿಗೆ ಶಿಕ್ಷೆ ಆಗಲಿ. ಈ ಕತೆ ತುಂಬ ಜನಕ್ಕೆ ಮಾದರಿಯಾಗಬೇಕು. ಅಥವಾ ಮಾದರಿ ಅಂದರೆ ಕೆಟ್ಟ ರೀತಿಯಲ್ಲಲ್ಲ, ಓಕೆ, ಮಗಳನ್ನು ಸಿರಿವಂತರಿಗೆ ಕೊಟ್ಟು ಅನ್ನೋದಕ್ಕಿಂತ ಗುಣವಂತರಿಗೆ ಕೊಟ್ಟು ಅನ್ನುವ ಕಾಲ ಬಂದರೆ ಆಗ ಮದುವೆಗೆ ಅರ್ಥ ಸಿಗುತ್ತೆ, ಅಥವಾ ಮದುವೆ ಅನ್ನೋದು ಆಗ ಸಾರ್ಥಕವಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಕೆಲವು ಘಟನೆಗಳನ್ನು ನನ್ನ ಶಕ್ತಿಯ ಅನುಸಾರ ನಿಮಗೆ ವಿತ್ ಸಂದೇಶ ಅಥವಾ ಒಂದು ಮೆಸೇಜ್ ಮೂಲಕ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ, ಹರೇ ಕೃಷ್ಣ.